ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. So ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ವರ್ಕ್ ಫ್ರಮ್ ಹೋಮ್ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಟೈಮ್ ಆಗಿರೋದ್ರಿಂದ ಲೈವ್ ಬರೋಕ್ಕಾಗದೇ ಇರೋ ಕಾರಣದಿಂದಾಗಿ ಈ ಒಂದು ಕ್ಲಿಪ್ಪಿಂಗ್ನ ಹಾಕ್ತಾ ಇದ್ದೀನಿ. ಇದು ನಮ್ಮ ಒಂದು ವೆಹಿಕಲ್ ಪೂಜೆ ಮಾಡುವಂಥ ಟೈಮಲ್ಲಿ ಹಿಡ್ದಿರುವಂಥ ವೀಡಿಯೋಸು. ಬಟ್ ಇಲ್ಲಿ ಫ್ರೆಂಡ್ಸ್, ನನಗೆ ಇವತ್ತು ವಾಟ್ಸಪ್ ಓಪನ್ ಆಯಿತು, ಮತ್ತೆ ಎಗೇನ್ ಬ್ಯಾನ್ ಆಗಿದೆ. ಆದರೂ ಕೂಡ ಇಬ್ಬರು ವರ್ಕ್ನ ಸ್ಟಾರ್ಟ್ ಮಾಡಿದ್ದಾರೆ.
Okay madam, thank you. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ ಎಲ್ಲಾನು.
ಸೊ ನಿಮ್ಮ ಒಂದು ತಾಳ್ಮೆಗೂ ಕೂಡ ನನ್ನ ಕಡೆಯಿಂದ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೋತ್ ಮೆಂಬರ್ಗೂ ಕೂಡ ನನ್ನ ಕಡೆಯಿಂದ all the best. So friends, ಯಾರೂ ಕೂಡ ಬೇಜಾರಾಗಬೇಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ರಿಪ್ಲೈ ಸಿಗುತ್ತೆ. ಇವತ್ತು ಫೋರ್ ತರ್ಟಿಗೆ ಓಪನ್ ಆಯಿತು ವಾಟ್ಸಪ್ಪು, ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈವ್ನಿಂಗ್ ಫೋರ್ ತರ್ಟಿಗೆ ಓಪನ್ ಆಯಿತು. ಆ್ಯಂಡ್ ಎಗೇನ್ ಮತ್ತೆ ಸಿಕ್ಸ್ ತರ್ಟಿಗೆ ಬ್ಯಾನ್ ಆಗಿದೆ. ಯಾಕಪ್ಪ ಅಂತಂದರೆ ನಾವು ಸೇಮ್ ಮೆಸೇಜಸ್ನೇ ಫಾರ್ವರ್ಡ್ ಮಾಡ್ತಿರುವಂಥ ಕಾರಣದಿಂದಾಗಿ ಸೊ ಇದು ಸ್ಪ್ಯಾಮ್ ಮೆಸೇಜಸ್ಸು, ಕಾಲ್ಸು ಅಂತ ಹೇಳಿಬಿಟ್ಟು ಬ್ಯಾನ್ ಮಾಡಿದ್ದಾರೆ. ಮತ್ತೆ ರಿಕ್ವೆಸ್ಟ್ ಕೊಟ್ಟಿದ್ವಿ, ವಿತಿನ್ ಟ್ವೆಂಟಿ ಫೋರ್ ಅವರಲ್ಲಿ ಓಪನ್ ಆಗುತ್ತೆ ಅಂತ ಹೇಳಿದ್ದಾರೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಜವಾಗ್ಲೂ ನಿಮ್ಮ ಒಂದು ಪ್ರಾಬ್ಲಮ್ಸ್ ನನಗೆ ಅರ್ಥ ಆಗುತ್ತೆ. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ರಿಪ್ಲೈ ಅನ್ನೋದನ್ನ ಮಾಡ್ತೀವಿ. ಆ್ಯಂಡ್ ಒನ್ ಮೋರ್ ನಂಬರ್ ಕೂಡ ಪ್ರೊವೈಡ್ ಮಾಡಿದ್ವಿ, ಅದು ಕೂಡ ಇವತ್ತು ಬ್ಲಾಕ್ ಆಗಿದೆ. ಸೊ ನಾವು ಎಷ್ಟು ಸಿಮ್ ತೊಗೊಂಡು ಪ್ರೊವೈಡ್ ಮಾಡಿದ್ರು ಕೂಡ ಮತ್ತೆ ಮತ್ತೆ ಬ್ಲಾಕ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ಆಲ್ಟರ್ನೇಟಿವ್ ನಾವೇನಾದರೂ ಒಂದು ಪ್ಲ್ಯಾನ್ ಮಾಡಿ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀವಿ. ಸೊ ಹಾಗೆ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಜನಕ್ಕೆ ನಾವು ಪ್ರತಿದಿನ ರಿಪ್ಲೈ ಅನ್ನೋದು ಕೂಡ ಮಾಡ್ತೀವಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಫ್ರೆಂಡ್ಸ್, ಒಂದು ರಿಕ್ವೆಸ್ಟ್ ನಾನು ಏನಪ್ಪ ಕೇಳ್ಕೊತಿದ್ದೀನಿ ಅಂದರೆ ನಿಮಗೆ ದಯವಿಟ್ಟು ಈ ವಿಡಿಯೋನ ಇದಕ್ಕಾದರೂ ಶೇರ್ ಮಾಡಿ. ಸೊ ದಯವಿಟ್ಟು ಯಾರೂ ಕಾಲ್ ಅಂತೂ ಮಾಡಬೇಡಿ, ವಾಟ್ಸಪ್ ಕಾಲು, ನಾರ್ಮಲ್ ಕಾಲು. ಸೊ ನಮಗೆ ಮೆಸೇಜಸ್ಸಿಗೆ ರಿಪ್ಲೈನೇ ಮಾಡೋಕ್ಕಾಗ್ತಿಲ್ಲ, ಅರ್ಥ ಮಾಡ್ಕೊಳ್ಳಿ. ಕಾಲ್ ಮೇಲೆ ಕಾಲ್ ಬರ್ತಾನೆ ಇತ್ತು ಅಂದರೆ ನಾವು ಯಾರಿಗೂ ಸಹ ರಿಪ್ಲೈ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಕೂಡ ನಮಗೊಂಥರ ತೊಂದರೆ ಆಗ್ತಿದೆ. ದಯವಿಟ್ಟು ನಿಮಗೆ ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಷ್ಟು ಜನಕ್ಕೆ ನೀವು ಈ ವರ್ಕ್ ಫ್ರಮ್ ಹೋಮ್ನ ಶೇರ್ ಮಾಡಿದ್ದೀರಾ ಅಷ್ಟು ಜನಕ್ಕೂ ಈ ಒಂದು ವಿಡಿಯೋನ ಶೇರ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. Thank.